ಗಂಡು ಮಕ್ಕಳು ಕೆಟ್ಟ ಚಟ ಮಾಡಬಾರ್ದು. ಒಂದು ಮಾಡಿದರೆ ಫಿಫ್ಟಿ ಪರ್ಸೆಂಟ್ ನಿಮ್ಮ ಫ್ಯಾಮಿಲಿ ಸೇಫ್. ಎರಡನೇದು, ಮನೆಯಲ್ಲಿ ಅತ್ತೆಯೇ ಯಜಮಾನಿಕೆ ಮಾಡಬೇಕು. ಒಂದು ವೇಳೆ ಅತ್ತೆಗೆ ವಯಸ್ಸಾಗಿದ್ರೆ ಸೊಸೆ ಯಜಮಾನಿಕೆ ಮಾಡಬೇಕು. ಯಾವುದೇ ಕಾರಣಕ್ಕೂ mane magalu ಯಜಮಾನಿಕೆ ಮಾಡಬಾರ್ದು. mane magalu ಯಜಮಾನಿಕೆ ಯಾವಾಗ ಮಾಡ್ತಾರೆ ಅವತ್ತು ನಿಮಗೆ ಮನೆಯಲ್ಲಿ ಸಂಪೂರ್ಣವಾಗಿ ಸಂಸಾರ ಹಾಳು. ಈಗೇನು ಡಾಕ್ಟರ್ ಹೇಳಿದ್ರಲ್ಲ, ಕಣ್ಣು ಹೋಗ್ತವೆ, ಕಿವಿ ಹೋಗ್ತವೆ, ಬಿ ಪಿ ಶುಗರು ಏನು ಬರಬಾರ್ದು ಎಲ್ಲ ಬರುತ್ತೆ. ನೀವು ಯೋಚನೆ ಮಾಡಿ, ಇಲ್ಲೆಲ್ಲ ಹೆಣ್ಮಕ್ಳಿದ್ದೀರಿ, ಯಾವ ಮನೆಯಲ್ಲಿ ಅತ್ತೆ ಅಥವಾ ಸೊಸೆಯವರು ಯಜಮಾನಿಕೆ ಮಾಡ್ತಾ ಇದ್ದಾರೆ ಆ ಮನೆಗಳು ಬಹಳ ಸಂತೋಷವಾಗಿದ್ದಾವೆ, ಸದೃಢವಾಗಿದ್ದಾವೆ ಆರ್ಥಿಕವಾಗಿ. ಯಾವ ಮನೆಯಲ್ಲಿ ಕೊಟ್ಟ ಮಗಳು ಬಂದು ಯಜಮಾನಿಕೆ ಮಾಡ್ತಾಳೆ ಆ ಮನೆ ಯಾವತ್ತೂ ಕೂಡ ನೆಮ್ಮದಿಯಾಗಿರೋದಿಲ್ಲ ಅಂತ ಹೇಳ್ತಾ, ನನಗೆ ಅವಕಾಶ ಕಡಿಮೆ ಇರೋದ್ರಿಂದ ಹೆಚ್ಚಿನ ಮಾಹಿತಿಯನ್ನು ಮತ್ತೊಂದು ಸಲ ತಮ್ಮ ಜೊತೆ ಸಿಕ್ಕ ನಾನು ಮಾತಾಡ್ತೀನಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ.